ಕುಂದಾನಗರಿ ಬೆಳಗಾವಿಯಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಸಂಭ್ರಮಿಸಿದ್ದಾರೆ. ಮಧ್ಯರಾತ್ರಿಯಿಂದಲೂ ಕೂಡ ಜಿಲ್ಲೆಯಲ್ಲಿ ಅಭಿಮಾನಿಗಳ ಸಂಭ್ರಮಾಚರಣೆ ಮನೆ ಮಾಡಿತ್ತು. ಟೀಂ india ಪರ ಜಯಘೋಷವನ್ನ ಹಾಕಿ ಸಂಭ್ರಮಿಸಿದ್ದಾರೆ. ಕರ್ನಾಟಕದ ರಾಜ ದ್ರಾವಿಡ್, ಮುಂಬೈನ ರಾಜ ರೋಹಿತ್ ಅಂತ ಘೋಷಣೆಗಳನ್ನ ಕೂಗಲಾಗಿದೆ. T20 ಕ್ರಿಕೆಟ್ಗೆ ವಿದಾಯವನ್ನ ಹೇಳಿದಂತ ಕೊಹ್ಲಿ ನಿರ್ಧಾರದಿಂದ ಅಭಿಮಾನಿಗಳಲ್ಲಿ ಬೇಸರ ಕೂಡ ಇದೆ. ವಿದಾಯ ಹೇಳಬಾರ್ದಿತ್ತು ಅನ್ನುವಂತ ಒಂದು ಬೇಸರ ಕೂಡ ಅಭಿಮಾನಿಗಳಲ್ಲಿ ಇದೆ.
ICC T20 World Cup ಅನ್ನ ಭಾರತ ತನ್ನ ಮುಡಿಗೇರಿಸಿಕೊಂಡಿದೆ. ಏನು ಪ್ರಮುಖವಾಗಿ ವೆಸ್ಟ್ ಇಂಡೀಸ್ ನಡೆದಂತ ನಿನ್ನೆ ನಡೆದಂತ ವರ್ಲ್ಡ್ ಕಪ್ ಫೈನಲ್ ಮ್ಯಾಚ್ ಅಲ್ಲಿ ಭಾರತ ಅದ್ಭುತವಾದ ಪ್ರದರ್ಶನ ಮಾಡುವ ಮೂಲಕ ಏನು ವರ್ಲ್ಡ್ ಕಪ್ ಅನ್ನು ತನ್ನ ಮುಡಿಗೇರಿಸಿಕೊಂಡಿರ್ತಕ್ಕಂಥದ್ದು. ಇದು ಬಹಳ ಪ್ರಮುಖವಾಗಿ ಇಡೀ ಭಾರತ ದೇಶವೇ ಈಗ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ರಾತ್ರಿ ಎಲ್ಲವೂ ಕೂಡ ಮ್ಯಾಚ್ ನೋಡಿದಂತ ಈ ಒಂದು ರೋಚಕ ಪಂದ್ಯವನ್ನು ನೋಡಿದಂತ ಎಲ್ಲಾ ಕ್ರೀಡಾಭಿಮಾನಿಗಳೇನಿದೆ ಅವರು ಸಾಕಷ್ಟು ಒಂದು ಸಂತೋಷ ಸಂಭ್ರಮ ಅವರಲ್ಲಿ ಮನೆ ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದ್ ಕಡೆ ಭಾರತ ಪ್ರಮುಖವಾಗಿ ವರ್ಲ್ಡ್ ಕಪ್ ಗೆದ್ರೆ ಕರ್ನಾಟಕದ rahul drawid ಇದೊಂದು ಹೆಡ್ ಕೋಚ್ ಆಗಿರ್ತಕ್ಕಂಥದ್ದು. ಮತ್ತೊಂದ್ ಕಡೆ ಏನು rohit sharma ನೇತೃತ್ವದ ತಂಡ ಏನಿದೆ ಉತ್ತಮ ಪ್ರದರ್ಶನ ಮಾಡುವ ಮೂಲಕ south africa ಮಣಿಸುವ ಮೂಲಕ ವರ್ಲ್ಡ್ ಕಪ್ ಗೆದ್ದಿರ್ತಕ್ಕಂಥದ್ದು. ಈಗ ಕುಂದಾನಗರಿ ಬೆಳಗಾವಿಯಲ್ಲಿ ಏನು ಭಾರತ ಧ್ವಜವನ್ನು ಹಿಡಿದು ಏನು ಭಾರತ ಪರವಾಗಿ ಘೋಷಣೆಯನ್ನು ಹಾಕ್ತಾ ಇದ್ದಾರೆ. ಬನ್ನಿ, ಹಾಗಾದ್ರೆ ಏನ್ ಹೇಳ್ತಾರೆ, ಪ್ರಮುಖವಾಗಿ ಕ್ರೀಡಾಪಟುಗಳ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನ ಅವ್ರು ಮಾತಾಡ್ಸೋಣ. ಸರ್, ಈಗ ವರ್ಲ್ಡ್ ಕಪ್ ಭಾರತ ಗೆದ್ದಿದೆ, ಸೊ ಏನ್ ಹೇಳ್ತಾರೆ
ಸರ್? ನಿನ್ನೆ ವರ್ಲ್ಡ್ ಕಪ್ ಗೆದ್ದಿರೋದು ಸರ್ ನಮಗೆ ತುಂಬಾ ಅತ್ಯಂತ ಖುಷಿ ಸರ್. ಯಾಕಂದ್ರೆ ಭಾರತ ದೇಶ ಎಷ್ಟೋ ವರ್ಷ ಆದ್ಮೇಲೆ T20 World Cup ಗೆದ್ದಿದೆ ಸರ್. ಎಲ್ಲಿ ಒಂದ್ ಕಡೆ ಖುಷಿ ಆಗಿದೆ, ಅದೇ ಒಂದ್ ಕಡೆ ಸರ್ ದುಃಖನೂ ಆಗಿದೆ ಸರ್. ಯಾಕಂದ್ರೆ ನಮ್ಮ favourite player sir Virat Kohli sir, ನಾವು ಚಿಕ್ಕಂದ್ರಿಂದಲೂ ನಾವು ಅವ್ರನ್ನ ನೋಡ್ಕೊಂಡು ಬಂದಿರೋದು ಸರ್. ವಿರಾಟ್ ಕೊಹ್ಲಿ ಆಗಲಿ, rahul drawid ಆಗಲಿ, ಆಮೇಲೆ ನಮ್ಮ rohit sharma ಆಗಲಿ, ಇವರೆಲ್ಲರೂ ನಿನ್ನೆ ರಿಟೈರ್ಮೆಂಟ್ ಘೋಷಣೆ ಮಾಡಿದ್ರು ಸರ್. ಅವ್ರು ಆಕ್ಚುಲಿ ಸ್ವಲ್ಪ ದಿನ ಬಿಟ್ಟು ಮಾಡಿದ್ರೆ ಪರವಾಗಿರ್ತಿಲ್ಲ ಸರ್. ಬಟ್ ನಿನ್ನೆ
ಮುಂದಿನ world cup, next world cup ನಾವು ಆಡಂಗಿಲ್ಲ ಅಂತ ಹೇಳಿದಾರೆ, ಅಲ್ಲಿ ಮಟ್ಟ ಆಡ್ತಾರೆ.
ಅಲ್ಲಿವರೆಗೂ ಆಡ್ತಾರೆ sir. But next world cup ಕೂಡ ಅವ್ರ ನೇತೃತ್ವದಲ್ಲಿ ಆಗ್ಬೇಕಿತ್ತು ಅಂತ ಒಂದು ಎಲ್ಲರದ್ದು ಆಸೆ ಇತ್ತು ಸರ್. ಯಾಕಂದ್ರೆ ಅವ್ರು ಯಾವ ರೀತಿ ನಿನ್ನೆ ವರ್ಲ್ಡ್ ಕಪ್ ಗೆಲ್ಲಿಸ್ಕೊಟ್ಟಿದ್ದಾರೆ ಸರ್, ಮುಂದೆ ಕೂಡ ಅವರು ವರ್ಲ್ಡ್ ಕಪ್ ಗೆಲ್ಲಿಸ್ಕೊಡ್ಬೇಕು, ಕೊಡ್ಬೋದು ಅಂತ ಒಂದು ನಿರೀಕ್ಷೆ ಇತ್ತು ಸರ್. ಬಟ್ ಅವರು ಎಲ್ಲೋ ರಿಟೈರ್ಮೆಂಟ್ ಘೋಷಣೆ ಮಾಡಿಬಿಟ್ರು, ಹಿಂಗಾಗಿ ಸ್ವಲ್ಪ ದುಃಖ ಸರ್. ಬಟ್ ಓವರ್ ಆಲ್ ಎಲ್ಲ ಹೇಳ್ಬೇಕಂದ್ರೆ ಸರ್ ಅತ್ಯಂತ ಖುಷಿ ಸರ್. ನಿನ್ನೆ ಒಂದು ದೀಪಾವಳಿ ಹಬ್ಬ ಎಲ್ಲ ಭಾರತೀಯರು ಸರ್ ಒಂದು ಹಬ್ಬ ಆಚರಣೆ ಮಾಡಿದ್ದಾರೆ ಸರ್.
ನಿನ್ನೆ ಮ್ಯಾಚ್ ಹೆಂಗೆ ಇಂಟ್ರೆಸ್ಟ್
ನಿನ್ನೆ ಮ್ಯಾಚ್ದ ಸ್ವಲ್ಪ ಚಲೋ ಆಗಿದ್ರು ಮ್ಯಾಚ್. ಅದ್ರಾಗ ಸೂರ್ಯಕುಮಾರ್ ಯಾದವ್ದ catch was a turning point. ಅಲ್ಲ, ನಿನ್ನೆ ಮ್ಯಾಚ್ದಾಗ ವಿರಾಟ್ ಕೊಹ್ಲಿ ಮತ್ತು rohit sharma ದ್ರವಿಡ್ನ್ಯಾಗ ಸುಮ್ಮನೆ ಅವರ ರಿಟೈರ್ಮೆಂಟ್ ಕೊಟ್ಟಿದ್ರಿ, ಅದ ಸ್ವಲ್ಪ ದುಃಖ ನಮಗೆ. ಮತ್ತು ನಿನ್ನೆ ಮ್ಯಾಚ್ದ ಬೌಲರ್ಸ್ ಬಗ್ಗೆ ಅಂದ್ರೆ ಬುಮ್ರಾ ಮತ್ತು ಹಾರ್ದಿಕ್ ಪಾಂಡ್ಯದ ವಿಕೆಟ್ ಟರ್ನಿಂಗ್ ಪಾಯಿಂಟ್ ಇತ್ರಿ ಲಾಸ್ಟ್ ಮ್ಯಾಚ್.
ಬೌಲರ್ಸ್ ಬಗ್ಗೆ ಹೇಳೋದಾದ್ರೆ
ಎಸ್, ಕ್ಲಾಸೆಂದ ಅವ್ರ ಕ್ಲಾಸೆನ್ ಸ್ವಲ್ಪ ಚಲೋ ಆಟ ಆಡಿದ್ರಿ. ಅದ್ರಾಗ ಹಾರ್ದಿಕ್ ಪಾಂಡ್ಯ ತಗೊಂಡದ ಅದ ವಿಕೆಟ್ ಅದ ಟರ್ನಿಂಗ್ ಪಾಯಿಂಟ್ ರೀ ನಿಮ್ದು.
ಅದೇ ಟರ್ನಿಂಗ್ ಪಾಯಿಂಟ್.
ಎಸ್.
india ಮತ್ತು ವರ್ಲ್ಡ್ ಕಪ್ ಗೆದ್ದಿದೆ, ಎಷ್ಟು ಖುಷಿ ಆಗ್ತಿದೆ ರೀ?
ಖುಷಿ ಅಂತೂ ಆಗತೈತ್ರಿ ವರ್ಲ್ಡ್ ಕಪ್ ಗೆದ್ದೈತೆ ಅಂತಂದ. ಆದ್ರೆ ಏನು ದುಃಖ ಅನ್ನೋದಂದ್ರೆ ಏನ ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ಕೊಟ್ಟಿದ್ದ ಅಂದ್ರೂ ವಿರಾಟ್ ಕೊಹ್ಲಿ 76 ಹೊಡೆದಿದ್ದಾನ, ಅದೊಂದು ಖುಷಿ ನಮಗೆ. ಅಂದ್ರೆ ಒಂದು ಮ್ಯಾಚ್ ಅಷ್ಟು ಚಲೋ ಆಡಿರ್ಕಿಲ್ಲ ವರ್ಲ್ಡ್ ಕಪ್ನಾಗ, ಇದೊಂದು ಆಡಿ 76 ಆಡಿ ಒಟ್ಟು ಗೆಲ್ಲಿಸ್ಕೊಟ್ಟಾರು. ಆದಷ್ಟು ಭಾಳ ಖುಷಿ ಆಗೈತೆ ನಮಗೆ. ಟರ್ನಿಂಗ್ ಪಾಯಿಂಟ್ ಅಂತೂ Suryakumar Yadav, sky sky.
Sky sky.
ಹಾಂ,
ಈಗ ಪ್ರಮುಖ ನಿನ್ನೆ ಮ್ಯಾಚ್ ಏನು ನಿಮಗೆ ಹೆಂಗೆ ಸೆಲೆಬ್ರೇಷನ್ ಮಾಡಿದ್ರಿ ರಾತ್ರಿ ಎಲ್ಲ?
ಸೆಲೆಬ್ರೇಷನ್ ಎಲ್ಲ ಕಡೆ ಪಟಾಕ್ಷಿ ಅದು ಹರಿಸಿದ್ರಿ ಎಲ್ಲ. ಅಲ್ಲಿ RPD ಕಡೆ ಅಂದ್ರು ಫುಲ್ ಅಂದ್ರು ಗದ್ಲ ಗದ್ಲೆ, ಟ್ರಾಫಿಕ್ಕು ಭಾಳ ಹೆಚ್ಚಾನೆಚ್ಚು ಭಾಳ ಸೆಲೆಬ್ರೇಷನ್ ಮಾಡಿದಾರೆ ಎಲ್ಲ ಕಡೆ, ಆಲ್ ಓವರ್ india.
ನೀವು ಮಾಡಿದ್ರಿ?
ಹಾಂ, ಮಾಡಿದಾರಲ್ಲ ನಾವೆಲ್ಲ. ಹಾಂ, ಎಲ್ಲ ಕಡೆ ಹೋಗಿ ಬಂದಿರಿ.
ನೀವೆಲ್ಲ ಕಡೆ ಹೋಗಿದ್ರಿ? ಸೊ ಸೆಲೆಬ್ರೇಷನ್ ಹೆಂಗೆ ಮಾಡಿದ್ರಿ?
ನಾವೇ ತಿರಂಗ ನಮ್ಮ ಟ್ರೈ ಕಲರ್ ತೊಗೊಂಡೇವ್ರಿ ಮತ್ತು ಭಾರತ್ ಮಾತಾ ಕಿ ಜೈ ಅಂತ ಎಲ್ಲಾ ಕಡೆ ಹಾಕಿದ್ವಿ ನಿನ್ನೆ, ಘೋಷಣೆ ಹಾಕಿದ್ವಿ ನಿನ್ನೆ.
ಘೋಷಣೆ ಹಾಕಿದ್ರಿ? ನೀವು ಹೆಂಗೆ ಸೆಲೆಬ್ರೇಷನ್ ಮಾಡಿದ್ರಿ ಸರ್?
ಸರ್, ಇವತ್ತು ನಾವು ಸಿಪೇಟ್ ಗ್ರೌಂಡ್ನಲ್ಲಿ ಎಲ್ಲರಿಗೂ ಸ್ವೀಟನ್ನು ಹಂಚಿ ಸೆಲೆಬ್ರೇಷನ್ ಮಾಡಿದೆವು ಮುಂಜಾನೆ. ಆ ವಿಡಿಯೋ ಕ್ಲಿಪ್ನು ನಿಮಗೆ ಕಳಿಸ್ತೇನೆ ಸರ್.
ಆಯ್ತು. ಅಂದರೆ ಒಟ್ಟು ಈ ಟೀಮ್ india ವರ್ಲ್ಡ್ ಕಪ್ ಗೆದ್ದಿದೆ, ಅದು ಭಾಳ ಖುಷಿ ಆಗ್ತಾಯಿದೆ.
ಹೌದು ಸರ್, ಖುಷಿ ಆಗ್ತಾ ಇದೆ.
ಓಕೆ,
ಇದು ನಮಗೆ ಒಂದು ಹಬ್ಬದ ಸಂಭ್ರಮ ಸರ್.
ಹಾಂ, ಹಬ್ಬದ ಸಂಭ್ರಮ.
ಹೌದು.
ಸೊ ಇದು ಏನಂದರೆ ಕುಂದಾನಗರಿ ಬೆಳಗಾವಿಯಲ್ಲಿ ವರ್ಲ್ಡ್ ಕಪ್ಗೆ ಏನು ಗೆದ್ದಿದೆ, ಗೆದ್ದಂಥ ಬೆನ್ನಲ್ಲೇ ತಡರಾತ್ರಿಯಿಂದಲೇ ಒಂದು ಏನು ಪ್ರಮುಖವಾಗಿ ಎಲ್ಲ ಒಂದು ಕ್ರೀಡಾಭಿಮಾನಿಗಳು ಭಾರತದ ಪರವಾಗಿ ಘೋಷಣೆ ಹಾಕುವ ಮೂಲಕ ವಿಜಯೋತ್ಸವವನ್ನು ಆಚರಿಸಿರ್ತಕ್ಕಂಥದ್ದು. ಜೊತೆಗೆ ಇವತ್ತು ಬೆಳಿಗ್ಗೆಯಿಂದ ಕೂಡ ಗಲ್ಲಿ ಕ್ರಿಕೆಟ್ ಆಡುವ ಮೂಲಕ ಯುವಕರಲ್ಲಿ ಮತ್ತೆ ಆ ಕ್ರಿಕೆಟ್ನ ಕ್ರೇಜು ಜ್ವರ ಏನಿದೆ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮನ್ ಸರ್ಫರಾಜ್ ಜೊತೆ ಶ್ರೀಧರ್ ಕೊಟ್ಟಾರ, TV5 Belagavi.